ಪ್ರಹ್ಲಾದ್ ಜೋಶಿ ಅವ್ರು ಮಾತಾಡ್ತಾರಾ? ಮಾತಾಡ್ತಾರೆ ಪ್ರಹ್ಲಾದ್ ಜೋಶಿ ಅವರು. ಮತ್ತೆ ಈಗ ಬಂದಾಗ್ಲಿಂದ ಸುಮ್ಮನೆ ಭಯೋತ್ಪಾದನೆ ಎಷ್ಟು ಅಟ್ಯಾಕ್ ಆಗಿದೆ ಗೊತ್ತಿದೆಯಾ? ಮಾಧ್ಯಮದವ್ರು ನಿಮಗೇನು ಮಾಹಿತಿ ಇದೆ ಏನ್ರಿ? ಮತ್ತೆ ಕೇಳಿ ಪ್ರಹ್ಲಾದ್ ಜೋಶಿ ಅವರಿಗೆ.
ಸರ್, ಈಗ ಭಯೋತ್ಪಾದನೆ ಅಂದ್ಕೊಳ್ಳಿ, ಈ ರಾಮೇಶ್ವರಂ ಕೆಫೆ ಸ್ಫೋಟ ಏನಾಯ್ತು, ಅದಕ್ಕೂ ಮುಂಚೆ ಬಿಜೆಪಿ ಕಚೇರಿನ ಸ್ಫೋಟ ಮಾಡಕ್ ಪ್ಲಾನ್ ಮಾಡಿದ್ರಂತೆ.
ಯಾರು ಹೇಳಿದ್ರು?
ನಿನ್ನೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ.
ಇರ್ಬೋದು, I don't know. Some investigation agency has told, I cannot comment on it. I don't know. ಅದು ತನಿಖೆ ಇದೆ, ತನಿಖೆ ನಡೀತೈತೆ, ಸರ್ಕಾರ ಐತೆ, ಅದಕ್ಕೆ ಇಲಾಖೆ ಐತೆ, ಖಂಡಿತವಾಗಿ ಅದನ್ನ ಏನು ಕ್ರಮ ತಗೋಬೇಕು ತೊಗೊಳ್ತಾರೆ. ಬಟ್ ಯಾವುದೇ ಈ ರೀತಿ ಇರಲಿ, ಆ ಆಫೀಸ್ ಇರಲಿ, ಈ ಆಫೀಸ್ ಇರಲಿ, ಇದು ದೇಶಕ್ಕಾಗಲಿ ರಾಜ್ಯಕ್ಕಾಗಲಿ ಒಳ್ಳೇದಲ್ಲ. ಬಟ್ ಉದ್ದೇಶ ಏನಂತಂದ್ರೆ ಅವರು ಚೂಸ್ ಆ್ಯಂಡ್ ಪಿಕ್ ಮಾತಾಡ್ತಾರೆ. ಈಗ ಭಯೋತ್ಪಾದನೆ ಬಗ್ಗೆ ಮಾತನಾಡ್ತಾರೆ. ಕಳೆದ ಇದೇ 3 ತಿಂಗಳಿಂದ ಎಷ್ಟು ಭಯೋತ್ಪಾದನೆ ಅಟ್ಯಾಕ್ ಆಗಿದೆ, ನಿಮ್ಗೆ ಯಾಕೆ ಮಾಹಿತಿ ಹಾಕಿಲ್ಲ? ನೀವು ಕೇಳ್ಬೇಕು. ಪ್ರಹ್ಲಾದ್ ಜೋಶಿ ಅವ್ರು ಬಂದ ಮತ್ತೆ ಸೆಂಟ್ರಲ್ ಕೇಳ್ಬೇಕು ತಾನೆ. ಏನು ಬರೀ ಇಡ್ಲಿ ವಡಾ ಪಾವ್ದು ಮಾತಾಡ್ತೀವ ನಾವು ಅವ್ರ ಹತ್ರ ಬಂದರೆ? ಕೇಳ್ಬೇಕು, ಕೇಂದ್ರ ಸರ್ಕಾರದ್ದು ಈ ಥರ ಯೋಜನೆಗಳು ಇದಾವೆ, ಏನಾಗೈತೆ, ಈ ಹೊಸ ಯೋಜನೆಗಳು ಬಂದವೆ ನಿಮ್ಮ ಬಡ್ಜೆಟ್ನಲ್ಲಿ, ನಮ್ಮ ಕರ್ನಾಟಕಕ್ಕೆ ಏನು ಸಿಕ್ಕೈತೆ? ಬಿಹಾರಿಗೆ ರೊಕ್ಕ ಕೊಟ್ರಿ, ತೆಲಂಗಾಣ ಇದಕ್ಕೆ ಆಂಧ್ರಗೆ ರೊಕ್ಕ ಕೊಟ್ರಿ, ನಮ್ಮ ಕರ್ನಾಟಕಕ್ಕೆ ಏನು ಕೊಟ್ರಿ? ಮತ್ತೆ ಕೇಳ್ಬೇಕಲ್ಲ. See, you should ask a specific question. ಅವ್ರು ಬಂದು ಅಲಿಗೇಷನ್ ಮಾಡಲಿ, we respected, because every political party, every leader has got an. ಬರೀ ಅಲಿಗೇಷನ್ ಮಾಡಿ ಹೋಗೋದಂದ್ರೆ ಏನು ಅರ್ಥ ಇದೆ? ಅವ್ರಿಗೆ ಬೇಕಿದ್ದ ಅಲಿಗೇಷನ್ ಮಾಡಿಬಿಟ್ರೆ ಆಯ್ತಾ? ನೀವು ಅವ್ರು ಅಲಿಗೇಷನ್ ಮಾಡಿ ತೋರಿಸ್ಲೇಬೇಡ್ರಿ. ಪಾಯಿಂಟ್ ಕೇಳ್ರಿ, ನಿಮ್ಮ ಪಾಯಿಂಟ್ಗೆ ಉತ್ತರ ಕೊಟ್ರೆ ಮಾತ್ರ ನೆಕ್ಸ್ಟ್ ಅಲಿಗೇಷನ್ ತೋರಿಸೋದು. ನಿಮ್ಮ ಪಾಯಿಂಟ್ಗೆ ಉತ್ತರ ಕೊಡ್ಲಾರಂಗೆ ಬರೀ ಅವ್ರ ಅಲಿಗೇಷನ್ ತೋರಿಸೋದು, ಅವ್ರ ಅಲಿಗೇಷನ್ ಬಂದು ನಮಗೆ ಹೇಳಿದ್ರೆ ಇದ್ಯಾ ಧರ್ಮ? ಕೇಳ್ರಿ, ಕೇಂದ್ರದಲ್ಲಿ ಏನು ನಡೀತಾ ಇದೆ? ಕಳೆದ 10 ವರ್ಷ ನಮ್ಮ ಪ್ರಧಾನಮಂತ್ರಿ ಪಾರ್ಲಿಮೆಂಟ್ ಎಷ್ಟು ದಿವಸ ಬಂದಿದ್ದಾರೆ ಇದೆ, ಅವ್ರ ಹತ್ರ ಮಾಹಿತಿ ಇದೆಯಾ? ಪ್ರಧಾನಮಂತ್ರಿಯವರು last 10 years how many times is attended parliament, ಪಾರ್ಲಿಮೆಂಟ್ನ ಬಂದು ಉತ್ತರ ಕೊಟ್ಟಿರೋದೇನು ಮಾಹಿತಿ ಇದೆ ಅವರಿಗೆ? ಇವೆಲ್ಲ ಫಂಡಮೆಂಟಲ್ ಇಂಪಾರ್ಟೆಂಟ್ ಕ್ವಶನ್ಸ್ ಅಲ್ಲ. ಮತ್ತೆ ಯಾವ ಬಿಲ್ ಬಗ್ಗೆ ಚರ್ಚೆ ಆಗಿದೆ ಅದ್ರ ಬಗ್ಗೆ ಮಾತಾಡೋಣ. ಹಿಂಗೆ ಇಂಥವನ್ನ ಕನ್ಸ್ಟ್ರಕ್ಟಿವ್ ಕೂಡ ಮಾತಾಡಲಿ. ಎಸ್, ನಾವು 100% ನಾವೇ ಕರೆಕ್ಟ್ ಅಂತ ಹೇಳಕ್ ಹೋಗೋದಿಲ್ಲ. That's okay. In every democratic setup every government has made mistakes, we have to overcome it. But ಇವ್ರು ಬರೋದು ಇವ್ರದೇ ಒಂದು ಏನೋ ಸುಮ್ಮನೆ ಹೇಳೋದು ಹೋಗೋದು, ಒಂದು ಸೋರ್ತಾ ಇದೆ ತಲೆ ಮೇಲೆ ನೀರಲ್ಲಿ, ತಲೆ ಮೇಲೆ ನೀರು ಸೋರ್ಕೊಂಡು ಹೊಂಟತ್ತಲ್ಲಿ ದೇಶ ಅಧೋಗತಿಯಾಗಿ ಹೋಗೈತಿ. ಮೊನ್ನೆ ಗುರ್ತು ಹರಿಯಾಣದಲ್ಲಿ ಮೊನ್ನೆ ಯಾವುದದು ಈ ನಮ್ಮ ಡಿ ಗ್ರೂಪ್ ನೌಕರರಿಗೆ PG ಹುಡುಗರು ಅರ್ಜಿ ಹಾಕಿದ್ದಾರೆ ಹರಿಯಾಣದಲ್ಲಿ.
PhD ಸ್ಟೂಡೆಂಟ್ಸ್ನು ಸ್ವಲ್ಪ ನೌಕರಿಗೆ ಅಪ್ಲಿಕೇಶನ್ ಹಾಕಿ.
ಮತ್ತೆ ಇದ್ರ ಬಗ್ಗೆ ಮಾತಾಡಂಗಿಲ್ಲ ಅವರು. ಹರಿಯಾಣದಲ್ಲಿ ಅವರೇ ಇದ್ರು 10 ವರ್ಷ, ಕೇಂದ್ರದಲ್ಲಿ ಅವರೇ ಇದ್ರು. ಸ್ಕಿಲ್ ಇಂಡಿಯಾ 40 ಕೋಟಿ ಜನಕ್ಕೆ ಸ್ಕಿಲ್ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಅವಾಗ 2013ನಾಗ ಲೇಬರ್ ಮಿನಿಸ್ಟರ್ ಇದ್ದೆ. ಕೇರಳದ ರೂಢಿ ಸಾಹೇಬ್ರಿದ್ರು, ರೂಢಿ ಅಂತಿದ್ರಲ್ಲ, ಮೊದಲನೇ ಹೆಸರು ಬರ್ತಲ್ಲ, ರೂಢಿ ಅಂತಿದ್ರು ಮಿನಿಸ್ಟರ್ ಅವರು. ಅವರು ಅವಾಗ ಸ್ಕಿಲ್ ಮಿನಿಸ್ಟರ್ ಮಾಡಿದ್ರು ಅವ್ರಿಗೆ. ಅವಾಗ ಹೋದಾಗ ಹೇಳಿದ್ದು 40 ಕೋಟಿ ಜನಕ್ಕೆ ಸ್ಕಿಲ್ಲಿಂಗ್ ಮಾಡಿಬಿಡ್ತೀವಿ ಅಂತ ಹೇಳಿ. ಇವತ್ತು ವಿಪ್ರೋದವ್ರು ನೋಡ್ರಿ ಆರ್ಟಿಕಲ್ ಏನಿದೆ, ಈ ದೇಶದಲ್ಲಿ ಓದ್ಕಲ್ತ ಹುಡುಗರು ಸ್ಕಿಲ್ಲಿಂಗ್ ಕೇಪಬಿಲಿಟಿ ಇಲ್ಲ ಅಂತ ಬರ್ದಾರೆ ಅವ್ರು ಬರ್ದಾರೆ, ನಾನು ಹೇಳ್ತಕ್ಕಂಥದ್ದಲ್ಲ. ಇಂಥ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ ಪ್ರಹ್ಲಾದ್ ಜೋಶಿ ಸಾಹೇಬರು. ಈ ದೇಶದ ಆಗು ಹೋಗುಗಳ ಬಗ್ಗೆ, medical science, research, technology, development, ಮುಂದೆ ಭವಿಷ್ಯ ಹುಡುಗರಿಗೆ ಪಾಲಿಸಿ ಇದ್ರ ಬಗ್ಗೆ ಮಾತಾಡ್ಬೇಕು. ಬರೋದು ಬರೀ ಯಾವುದೋ ಒಂದು ಸಣ್ಣದೇನೋ ಒಂದು ಹೇಳೋದು ಹೋಗೋದು, ಕೇಂದ್ರ ಸರ್ಕಾರ ಹಿಂಗೆ ರಾಜ್ಯ ಸರ್ಕಾರ ಹಿಂಗೆ ಮಾತಾಡ್ತಾರ? ಕೇಳಿ ಸರ್, ರಿಸರ್ಚ್ ಅಂಡ್ ಸೈನ್ಸಿಗೆ ಎಷ್ಟು ಇಟ್ಟಿರಿ ದುಡ್ಡು ಈ ಟೈಮು, ಎಜುಕೇಷನ್ಗೆ ಎಷ್ಟು ದುಡ್ಡು ಇಟ್ಟಿರಿ, ಇದ್ರ ಬಗ್ಗೆ ಚರ್ಚೆ ಮಾಡ್ರಿ ಸರ್. ಹೆಲ್ತಿಗೆ ಎಷ್ಟು ದುಡ್ಡು ಇಟ್ಟಿರಿ, ಇದ್ರ ಬಗ್ಗೆ ಚರ್ಚೆ ಆಗಬೇಕು. That's is very good. ಅದನ್ನೆಲ್ಲ ಬಿಡೋದು ಸುಮ್ಮನೆ ಅವ್ರಿಗೇನು ಬೇಕು ಅದನ್ನ ಹೇಳೋದು ಹೋಗೋದು, ಬರೀ ಎಲ್ಲಿವರೆಗೆ ಹೇಳ್ತಾರೆ ಇದನ್ನೇ? ಆ ಕೇಂದ್ರ ಸರ್ಕಾರ ಹಂಗೆ ಮಾಡ್ತು, ಬರೇ ಬರೋದು ರಾಜ್ಯ ಸರ್ಕಾರಕ್ಕೆ ಹೆಸರು ಹಿಡಿದ್ಬಿಟ್ರೆ ನೀನಿಲ್ಲ. ಅವ್ರ ಸರ್ಕಾರದಾಗಿದ್ದಾಗ ಅವ್ರು ಹೇಳ್ಯಾರೆ ಭ್ರಷ್ಟ ಇತ್ತು ಅಂತೇಳಿ, ಮತ್ತು ಅವ್ರು ಒಪ್ಕೊಂಡ್ರ, ಅವ್ರಿದ್ದಾಗ ಅವರೇ ಭ್ರಷ್ಟರು ಅಂತ ಒಪ್ಕೊಂಡ್ರಲ್ಲ. ಅವರು ಕೇಂದ್ರ ಸಚಿವರಾಗಿ DC ಮೀಟಿಂಗ್ನಲ್ಲಿ ಮಾಡಕ್ಕಲ್ಲಿಗೆ ಧಾರವಾಡ ಜಿಲ್ಲೆಯಲ್ಲಿ ಕಲಘಟಗಿಯಲ್ಲಿ ಭಾಳ ದೊಡ್ಡ ಏನಂತ ಹೇಳಿದ್ರು ಅವರು.
ಭ್ರಷ್ಟ ಇದೆ ಸರ್ಕಾರ.
ಅವ್ ಮತ್ತು ಅವ್ರು ರಾಜೀನಾಮೆ ಕೇಳ್ಬೇಕಾಗಿತ್ತು, ನೀವು ಅವತ್ತು ಯಾಕೆ ಕೇಳಲ್ಲ ನೀವು ಮಾಧ್ಯಮದವರು? When a central minister was accepting that there is a corruption told by him, not by me, why should he not resign then?
S,
ಸುಮ್ಮನೆ ಅವ್ರು ಏನು ಕೇಳ್ತಾರೆ, ಅವ್ರು 1 2 3 ಆಲ್ ಇಂಡಿಯಾ ಫ್ರೀನಾ ಅವರಿಗೆ? ನೀವು ಅವ್ರಿಗೆ ಹೇಳ್ಬೇಕು ರಾಜೀನಾಮೆ ಕೊಡ್ರಿ ಸರ್ ಅಂತ ಕೇಳ್ಬೇಕಾಯ್ತು, ನೀವ್ಯಾಕೆ ಕೇಳಲ್ಲ ರಾಜೀನಾಮೆ ಕೊಡ್ರಿ ಅಂತ ಹೇಳಿ?
ಸುಮ್ಮನೆ.
ಈಗೆಲ್ಲ ಮಾಧ್ಯಮ ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಡ್ರಿ ರಾಜೀನಾಮೆ ಕೊಡ್ರಿ ಅಂತಾರಲ್ಲ, ನೀವು ಅದನ್ನ ಕೇಳ್ರಲ್ಲ ಸರ್. ನೀವು ಇದ್ದಾಗ, ನೀವೇ ಮಿನಿಸ್ಟರ್ ಇದ್ದಾಗ ನಿಮ್ಮ ಸರ್ಕಾರನೇ ರಾಜ್ಯ ಸರ್ಕಾರ ಇತ್ತು, ಕೇಂದ್ರದಲ್ಲಿ ನೀವೇ ಇದ್ರಿ, DC meeting ಆಫೀಸ್ನಲ್ಲಿ ನೀವೇ ಬಂದು ಇಲ್ಲಿ ಆಗೈತೆ ಭ್ರಷ್ಟಾಚಾರ ಆಗೈತೆ ಅಂತ ನೀವೇ ಹೇಳಿದ್ರಿ. ಮಂದ್ರ ಅರ್ಥ ಏನು? ಯಾರು ಬೊಮ್ಮಾಯಿ ಸಾಹೇಬ್ ರಾಜೀನಾಮೆ ಕೊಡ್ಬೇಕಾ, ನೀವು ಕೊಡ್ಬೇಕಾ ಅವಾಗ? It is not told by anybody, it is not allegation, he only made allegation, he only accepted ಭಾಳ ದೊಡ್ಡ ಭ್ರಷ್ಟಾಚಾರ ಐತೆ ಅಂತೇಳಿ. ಮತ್ತೆ ನೀವ್ಯಾಕೆ ರಾಜೀನಾಮೆ ಕೊಡಲಿಲ್ಲ ಅವಾಗ? ಈಗೂ ಕೊಡ್ರಿ ಆ ಸ್ಟ್ಯಾಂಡ್ ಮೇಲೆ.
Okay okay.
Thank you.